ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ಬಂದು ಮಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಂಡೇ ಅಂತಂದರೆ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಆಗಿದೆ ಅಷ್ಟೇ. ಇವಾಗ ನಾವು ಆಲ್ರೆಡಿ ರೆಡಿ ಕೂಡ ಆಗಿದ್ದೀವಿ. ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮಾಡಿ, ಪೂಜೆ ಎಲ್ಲ ಮುಗಿಸಿ ಎಲ್ಲರೂ ಕೂಡ ನೋಡಿ. ಏ ಇವಾಗ ಪಿಂಕು ಅಮ್ಮ ಇಲ್ಲಿ ರೆಡಿಯಾಗಿ ಕೂತವ್ರೆ. ನನ್ನ ಮಕ್ಳುಗಳು ಕೂಡ ರೆಡಿಯಾಗಿ ಕೂತಿದ್ದಾರೆ. ಅಪ್ಪ ಈಗ ಸ್ನಾನ ಮಾಡ್ಕೊಬಂದರು. ಹಸ್ಬೆಂಡ್ ಕೂಡ ಸ್ನಾನ ಮಾಡಿಕೊಂಡು ಕಾಫಿ ಮಾಡಿಕೊಟ್ಟೆ, ಕಾಫಿ ಕುಡಿತಾ ಇದ್ದಾರೆ. ಸೊ ಇವತ್ತಿನ ಒಂದು ಪೂಜೆ ಈ ರೀತಿನಲ್ಲಿ ಆಗಿದೆ ನೋಡಿ, ಸಿಂಪಲ್ಲಾಗಿ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗ್ದಿದೆ. ಎಲ್ಲರೂ ಇಷ್ಟು ಚಂದ ರೆಡಿಯಾಗಿ ನಿಂತಿದ್ದೀವಿ. ಟೈಮ್ ಬಂದು ಐದು ಗಂಟೆ. ಇಷ್ಟು ಬೆಳೆ ಬೆಳಗ್ಗೆನೆ ಎಲ್ಲಪ್ಪ ರೆಡಿಯಾಗಿ ಹೋಗ್ತಾ ಇದೀವಿ ಅಂತ ಅಂದರೆ ಒಂದು ಫ್ಯಾಮಿಲಿ ಎಲ್ಲ ಒನ್ ಡೇ ಟ್ರಿಪ್ಗೆ ಹೊರಟಿದ್ವಿ. ಎಲ್ಲೆಲ್ಲಿಗೆ ಹೋಗ್ತಾ ಇದ್ದೀವಿ, ಯಾರೆಲ್ಲ ಹೋಗ್ತಾ ಇದ್ದೀವಿ ಎಲ್ಲಾನು ಕೂಡ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಎಲ್ಲರೂ ಎಷ್ಟು ಎಂಜಾಯ್ ಮಾಡಿಕೊಂಡು ಟ್ರಿಪ್ನ ಎಂಜಾಯ್ ಟ್ರಿಪ್ನ ಎಂಜಾಯ್ ಮಾಡ್ತೀವಿ ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ, ಹಾಂ
ನಂದೇ ಇತ್ತು ದೊಡ್ಡದು ಪಾಪ, ನಂದೇ ದೊಡ್ಡದು ದೊಡ್ಡದು ನಂದೇ ಇತ್ತು.
ಗೊತ್ತಿಲ್ಲ ನೋಡಿ ಅಲ್ಲಿ ಏ ಅಲ್ಲಿ ತಾತಂದೈತ ನೋಡು ಪಾಪ, ತಾತಂದು ಬನಿಯನಂತೆ.
ಮೂರು ಸಲ ಬಿಚ್ಚಾಕಿದ್ದಲ್ಲ. ನೋಡ್ಕೊಡ ಅಲ್ಲಿ.
ಸೊ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ, ಎಲ್ಲ ಯಾರೆಲ್ಲ ಹೋಗ್ತಿದ್ದೀವಿ, ಯಾವ್ಯಾವ ಪ್ಲೇಸ್ಗಳಿಗೆ ಹೋಗ್ತಿದ್ದೀವಿ ಎಲ್ಲಾನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಅಂತ ಒಂದು ಗಂಟೆಗೆ ಒಂದು ಎದ್ದಿದ್ದೆ. ನನ್ನ ಲಾಸ್ಟ್ ವ್ಲಾಗ್ನ ನೋಡಿರೋರ್ಗೂ ಕೂಡ ಗೊತ್ತಿರುತ್ತೆ, ನಿನ್ನೆ ಭೀಮ್ ನಮಾವಾಸ್ಯೆ ಇದ್ದ ಕಾರಣ ನೆನ್ನೆನೂ ಕೂಡ ಒಂದು ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಇವತ್ತೇ ಇನ್ನೂ ಹೊರಟಿಲ್ಲ. ನಿನ್ನೆ ಹೇಳ್ಬೇಕು ಅಂತಂದರೆ ಇಷ್ಟರಲ್ಲಿ ಆಲ್ರೆಡಿ ದೇವಸ್ಥಾನಕ್ಕೆ ಹೊರಟೇ ಬಿಟ್ಟಿದ್ವಿ ನಾವು. ಐದು ಗಂಟೆ ಆಗೇ ಇರಲಿಲ್ಲ, ದೇವಸ್ಥಾನಕ್ಕೆ ಹೊರಟೇ ಬಿಟ್ಟಿದ್ವಿ. ಇವತ್ತಿನ್ನೂ ಹೊರಟಿಲ್ಲ ಅಷ್ಟೇ. ನೆನ್ನೆ ಒಂದು ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಕೂಡ ಒಂದು ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮುಗಿಸಿ ಎಲ್ರಿಗೂ ಕಾಫಿ, ಮಕ್ಳಿಗೆ ಹಾಲು ಎಲ್ಲನೂ ಕೂಡ ಕಾಯಿಸ್ಕೊಟ್ಟು ಹೊರಡ್ತಾ ಇದ್ದೀವಿ. ಓಕೆ, ಕಂಟಿನ್ಯೂ ಮಾಡ್ತೀನಿ. ವೆಹಿಕಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಫ್ಯಾಮಿಲಿ ಎಲ್ಲ ಹೋಗೋದಲ್ವ, ಹಂಗಾಗಿ ಹೊರಗಡೆಗೆ ವೆಹಿಕಲ್ಗೆ ಹೇಳಿರೋದು ಬರುತ್ತೆ. ಇವಾಗ ಬಂದ ತಕ್ಷಣ ಹೊರಡ್ಬೇಕಷ್ಟೇ. ವೆಹಿಕಲ್ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವೀಡಿಯೋ ಪೂರ್ತಿ ನೋಡ್ತಾ ಇರಿ, ಹೆಂಗಿರುತ್ತೆ ಅಂತ ನಾನು ನಿಮಗೆ ಸಂಪೂರ್ಣವಾದ ಅಪ್ಡೇಟ್ ಒಂದಿಗೆ ಸಿಗ್ತೀನಿ. ವೆಹಿಕಲ್ ಬಂತು, ಪೂಜೆ ಎಲ್ಲ ಮಾಡಿ ಗಾಡಿಗೆ ಎಲ್ಲರೂ ಹೊತ್ಕೋತಾ ಇದ್ದೀವಿ. ಇವರು ಗೊತ್ತಲ್ಲ, ನಮ್ಮ ನಾದ್ನಿ, ನಮ್ಮ ಯಜಮಾನ್ರು ತಂಗಿ.
ತಂಗಿ.
ಹ್ಞೂ, ಅವ್ರ ಯಜಮಾನ್ರಿಗೆ ವೆಯ್ಟ್ ಮಾಡ್ತಾ ಇದೀವಿ. ಅವ್ರು ಬಂದ ತಕ್ಷಣ ಹೊರಡೋದಷ್ಟೇ. ಇನ್ನು ಒಂದು ವೇ ಹೋಯ್ತಾ ಅಕ್ಕ, ತಂಗಿ, ಬಾವ, ಮಗಳು, ಮತ್ತೆ ನಮ್ಮ ಬೆಸ್ಟಿ, ಅವ್ರ ಮಗ, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ಬರ್ತಾವ್ರೆ. ಎಲ್ರೂ ಹೋಯ್ತಾ ಹೋಯ್ತಾ ಅಲ್ಲಲ್ಲಿ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಹೋಗೋದಷ್ಟೇ. ಏನು ಯಾರಮ್ಮ?
ಒಂದು.
ಸೊ ಹೊರಡಬೇಕು ಅಷ್ಟೇ ಇವಾಗ. ಅಣ್ಣಂಗೆ ವೇಟಿಂಗ್. ಅವ್ರು ಬಂದ ತಕ್ಷಣ ಹೊರಡ್ತೀವಿ. ಇವತ್ತೆಲ್ಲ ಹೆಂಗಿರುತ್ತೆ ಅಂತ ಮಿಸ್ ಮಾಡದೆ ನೋಡ್ತಾ ಇರಿ, ತೋರಿಸ್ತೀವಿ. ಬಂದ್ರಾ?
ಗೇರ್ ಹಿಡಿತಾರೆ ತಗೋಗಿರೋದು.
ಮೊಬೈಲ್ ನೋಡ್ತಾ ಇದ್ದೀರಾ?
ಫೈನಲಿ ಅಣ್ಣ ಕೂಡ ಬಂದ್ರು. ಇವಾಗ ಹೊರಡೋದಷ್ಟೇ. ನಡೀರಿ ನಡೀರಿ, ಆಯ್ತು. ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ವರ್ಕಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು ಅಣ್ಣ. ಹೋಗಿದ್ರು, ಬಂದ್ರು. ಅಲ್ಲಿ ನೋಡಿ
ಯಾವ ಕಬ್ಬಣ ಒಂದು ಕಬ್ಬಣ ಓಡಾಡ್ಸಲ್ಲ ಹೋದೆ. ಒಂದ್ ಆರ್ನೂರು ಕೆಜಿ ಹಾಕಿದ್ವಿ, ಇನ್ನೇನ್ ಮಾಡಿದ್ರೆ ಇವ್ರೇ?
ಹಾ, ಅವರೇನ ನೋಡಿ, ಗೊತ್ತಾಯ್ತಾ ಇಲ್ಲ ಅಪ್ಪ. ಖುಷಿ ಬಂದ ಬಂದ ನಮ್ ಚಿಲ್ಲೆ ಪಿಳ್ಳೆಗಳು ಬಂದು.
ಡಿಕ್ಕಿಗೆ ಹಾಕಿ ಅವನ್ನ. ಡಿಕ್ಕಿಗೆ ಹಾಕಿ ಅವನ್ನ.
ಒಟ್ಟಾಗಿ ಅಣ್ಣನ್ ಕರ್ಕೊಂಡು ಹಿಂದಿಕ್ಕೆ ಎದ್ದೋಗ್ರಿ ಈಗ, ಹಿಂದಿಕ್ಕೆ ಹೋಯ್ತಾ ಇರ್ಬೇಕೀಗ.
ಬರ ಬರ ಬರ.
ಹೆಂಗಸ್ರು ಬಿಟ್ಬಿಟ್ಟಿ.
ಆಯ್ತು.
ಎದುರು ಹಿಂದಕ್ಕೆ ಹೋಗ್ಬೇಕು ನಾವು, ಜಾಗ ಇಲ್ಲ ನಮ್ಗೆ.
ತಂಗಿ, ಅಕ್ಕ, ಮಕ್ಳು, ಬಾವ ಎಲ್ಲಾರು ಬತ್ತವ್ರೆ.
ಗಣೇಶ್ ಕಡೆಯಲ್ಲೇ.
ಗಣೇಶನ ಬರಲ್ಲ.
ಗಣೇಶನ ಮನೇಲಿ ಬಿಟ್ಟು ಮನೆ ನೋಡ್ಕೊಳಕ್ಕೆ, ಮನೆ ನೋಡ್ಕೋಬೇಡ್ದ.
ನಿಜ ನಿಜ.
ಬಾಬಾಯ್ ಆಯ್, ಬಾಬಾಯ್ ಬಾಬಾ ಆಯ್. ಹಿಂದಕ್ಕೆ ಹೋಗ್ಬೇಕು, ಹಿಂದಕ್ಕೆ ಬಾಬಾ.
Good morning.
ಓ, ಎಲ್ಲ ಹೇಳಕಟ್ಟತೆಗೆ.
ಹಾಗೆ ನಮ್ಮ ದೊಡ್ಡಮ್ಮವ್ರನ್ನೂ ಕೂಡ ಹತ್ತಿಸ್ಕೋಬೇಕು. ಅವರು ಕೂಡ ರೋಡ್ ಕ್ರಾಸ್ ಮಾಡ್ತಾ ಇದ್ದಾರೆ ನೋಡಿ.
ಚೆನ್ನಾಗಿದ್ದೀರಾ? ಬರ್ಬೋದಿತ್ತು.
ಆಯ್ ಬಂದ್ರು ನೋಡಿ. ಫೈನಲ್ ಪ್ಯಾಕೇಜ್ ಇದು ಮುಗೀತು. ದೊಡ್ಡಮ್ಮ ಆಯ್.
ನೀರ್ ಕರಿಕ್ಲ, ನೀರ್ ತಂದಲ್ಲ, ನೀರ್ ತರಿಕ್ಲ ಅಂತ ತಂದಲ್ಲ.
ಆ ಹೋಗ್ಲಿ ಬಿಡಿ, ಆಯ್ತು. ಅದನ್ನು ಕುಟ್ಕೊಳ್ಳೋರಂತೆ.
ಇಲ್ಲಂದ್ರೆ ಬರೀ ಬರೀ
ಎನ್ನ ನೀವೇ ಹೇಳ್ಕೊಂಡಿರಾ? ನವೀನಣ್ಣನೇ ಹಾಕೊಳಕ್ ಹೇಳಿ. ನವೀನಣ್ಣ ಇಲ್ವಲ್ಲಿ? ಎಲ್ರು ಬಂದಾಯ್ತು, ಹೊರಡೋದೆ ಫ್ರೆಂಡ್ಸ್. ಇವಾಗ ಮುಗೀತು, ಸೀಟ್ ಕವರ್ ಅದು.
ಮುಗೀತು ನಡೀರಿ ಇವಾಗ.
ಅಲ್ಲಿ ಮ್ಯಾಟ್ ಮೇಲೆ ಕುತ್ಕೊಳ್ಳಿ,
ಲೈಟ್ ಆಫ್ ಮಾಡ್ಬಿಟ್ರು ಫ್ರೆಂಡ್ಸ್. ಸ್ಟಾರ್ಟ್ ಮಾಡ್ತೀನಿ.
ಆ ಮ್ಯಾಟ್ ಮೇಲೆ ಕುತ್ಕೊ, ಜಾಗ ಸಾಕಲ್ಲ ಅದು.
ಆನ್ ಮಾಡಿದ್ಮೇಲೆ ಬೆಳಕಾಗುತ್ತೆ. ಲೈಟ್ ಏನೋ ಆನ್ ಮಾಡೋದು ಬೇಡ, ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಬೆಳಕಾಯ್ತೈತೆ. ಹೋಗ್ತಾ ಇದೀವಿ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ಅನ್ನೋ ರೀತಿನಲ್ಲಿ ಎಲ್ಲರೂ ಕೂಡ ನಿದ್ದೆನಲ್ಲಿ ಮುಳುಗೋಗ್ಬಿಟ್ಟವ್ರೆ, ನಿದ್ದೆನಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ ಫ್ರೆಂಡ್ಸ್. ನೋಡಿ, ನನ್ನ ತಂಗಿ ಮುದ್ದುನು ಮನೆ ಕಂಡದೆ, ನಮ್ಮ ಅಮ್ಮನೂ ಮನೆ ಕಂಡದೆ, ನಮ್ಮ ಅಕ್ಕನೂ ಮನೆ ಕಂದದೆ, ನಮ್ಮ ನಾತಿನೂ ಮನೆ ಕಂದದೆ, ಎಲ್ಲಾರು ಮನೆ ಕಂದವ್ರೆ. ಏನ್ ಮಾಡೋಣ, ಎಲ್ಲಾರು ನಿದ್ದೆ ಮಾಡ್ಕೊಂಡು ಸಾಕ್ತಾವ್ರೆ. ಎಲ್ಲ ಬೆಳಿಗ್ಗೆ ಬೇಗ ಎದ್ದಿರ ಪ್ರಯುಕ್ತ. ಅದ್ರ ಮಧ್ಯದಲ್ಲಿ ನೋಡಿ ನಮ್ಮ ಮಕ್ಳು ಕ್ವಾಟ್ಲೆ ಬೇರೆ.
ಹಾಗೆ ಇದೊಂದು ಕ್ಲಿಪ್ಪಿಂಗ್ ಸುಮ್ಮನೆ ಇರಲಿ ಅಂತ ಹೇಳಿ ಆ್ಯಡ್ ಮಾಡಿದೆ. ನನ್ನ ತಂಗಿ ಮುದ್ದು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಮುದ್ದಾಗಿ ಮಲಗಿದೆ. ನೋಡಿದೆ ನಾನು ಹಂಗೆ ಫೋನ್ ಆನ್ ಮಾಡಿಕೊಂಡು ತುಂಬ ಕ್ಯೂಟ್ ಅನ್ನಿಸ್ತು. ಹಂಗಾಗಿ ನಮ್ಮ ಒಂದು ಬಾಂಡಿಂಗ್ ಹೆಂಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕನ ಜೊತೆ ನಾನಿದ್ದಾಗಲೂ ಕೂಡ ನಾನು ಇದೇ ರೀತಿ ಫೀಲ್ ಮಾಡ್ತೀನಿ ನಮ್ಮ ಅಕ್ಕನ ಜೊತೆ. ಹಾಗೆ ನಮ್ಮ ಪಯಣ ಮೊದಲಿಗೆ ಸಾಗ್ತಾ ಇರೋದು ಬಂದು ಚನ್ನಪಟ್ಟಣದ ಕಡೆಗೆ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ. ಹಾಗೆ ಫೈನಲಿ ಬಂದು ನಾವು ರೀಚ್ ಕೂಡ ಆದ್ವಿ. ಎಲ್ಲರೂ ಕೂಡ ಇಳ್ಕೊತಾ ಇದ್ದೀವಿ. ನೋಡಿ ಎಲ್ಲಿಗೆ ಬಂದಿದ್ದೀವಿ. ಏ ಆವಾಗಲೇ ಹೇಳ್ದೆ ಮಂಡ್ಯ, ಮದ್ದೂರು, ಚನ್ನಪಟ್ಟಣ ಅಂತ. ನಾವಿವಾಗ ಬಂದಿರುವಂಥ ಪ್ಲೇಸು ನಾನೇನೆ ತೋರಿಸ್ತೀನಿ ನೋಡಿ ಆ ಒಂದು ಅದ್ಭುತನ ಈಗ ಸದ್ಯದಲ್ಲೇ. ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಜಾಗಕ್ಕೆ ಬಂದಿರೋದು. ತುಂಬ ದಿನಗಳಿಂದ ಅಲ್ಲ, ತುಂಬ ತಿಂಗಳುಗಳಿಂದ ಅಂದ್ಕೊಂಡಿದ್ವಿ ಈ ಪ್ಲೇಸಿಗೆ ಬರಬೇಕು, ನೋಡಬೇಕು ಅಂತ ಹೇಳಿ ಒಂದು ಆಸೆ ಇತ್ತು. ಆವಾಗ ಇವಾಗ ಇವಾಗ ಆವಾಗ ಅಂತ ಹೇಳಿ ಬರೋದಕ್ಕೆ ಟೈಮೇ ಆಗ್ತಿರ್ಲಿಲ್ಲ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತ ಹೇಳ್ತಾರಲ್ಲ, ಸೊ ಫೈನಲಿ ಆ ಒಂದು ಕಾಲ ಇವತ್ತು ಕೂಡಿ ಬಂತು ಅಂತ ಹೇಳ್ಬೋದು. ಎಲ್ಲರೂ ಕೂಡ ಮಾತಾಡಿಕೊಂಡು ಹೋಗೇ ಬಿಡೋಣ, ಟ್ರಿಪ್ಪು ಕೂಡ ಆಗುತ್ತೆ ಅಂತ ಹೇಳಿ, ನೋಡಬೇಕಾಗಿರೋ ಪ್ಲೇಸು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲರೂ ಮಾತಾಡಿಕೊಂಡು ಬಂದ್ವಿ. ನೋಡಿ ಎಲ್ಲರೂ ಇಳ್ಕೊತಾ ಇದ್ದಾರೆ. ನನ್ನ ಮಕ್ಳುಗಳು ಮೇಲತ್ತದು ಇಳಿಯೋದು ಇದೇ ರೀತಿ ಆಟ ಆಡ್ತಾಯಿದ್ರು. ಬಂದು ಇಲ್ಲಿ ನೋಡಿದ ತಕ್ಷಣ ಕಳೆದೋದ್ವಿ ಒಂದು ಕ್ಷಣ. ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಖುಷಿ ಆಯಿತು ನಿಜವಾಗ್ಲೂ ಫ್ರೆಂಡ್ಸ್.
ಆ ಏನ್ ಚಪ್ಪಲಿಗಳು ಜಾಸ್ತಿ
ನಾವೆಲ್ಲರೂ ಬಂದಿದ್ದೀವಿ ಇವಾಗ
ಭಗವಂತ ಅಂತ ಅಷ್ಟು ಜನ ಅವ್ರೆ ಅಂತ
ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ.
ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದಿದೀವಿ. ಜನ ಅಷ್ಟೇನಿಲ್ಲ ಕಣೆ.
ಅದನ್ನೇ ಹೇಳಿದ್ದು, ನಿನ್ನೆ ಇತ್ತು ಉತ್ಸವ ಎಲ್ಲ, ನಿನ್ನೆ ರಶ್ಶು ಅಂತ.
ಉತ್ಸವ ಎಲ್ಲ ಇತ್ತು, ಜನ ಇಲ್ಲ ಫ್ರೆಂಡ್ಸ್, ಅಷ್ಟೇನ್ ಜನ ಇಲ್ಲ.
ಅದಕ್ಕೆ ಇವತ್ತು ಬಂದರೆ ಹಾಂ ಫುಲ್ಲು ರೀಲ್ಸ್ ಮಾಡಕ್ಕದೆ ಇವಾಗ ನಾವು.
ದೇವಸ್ಥಾನಕ್ಕೆ ಬಂದಿದ್ದೀವಿ. ಪ್ಯಾಂಟ್ ಆಮದಲ್ಲಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿ ಕಾಣುತ್ತೆ.
ನೋಡಿ ಫೈನಲಿ ಬಂದ್ವಿ ಗೌಡಗೆರೆ ಚಾಮುಂಡೇಶ್ವರಿ ದರ್ಶನಕ್ಕೆ. ತುಂಬ ದಿನದಿಂದ ಬರಬೇಕು ಅಂತ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬರೋಕ್ಕಾಗಿರಲಿಲ್ಲ.
ಯೂಟ್ಯೂಬಲ್ಲಿ ಇದ್ರ ಸ್ಟ್ಯಾಚು ನೋಡಿದೆ.
ಹೌದು, ಅದೇನೇ ಇದು, ಬರಬೇಕು ಬರಬೇಕು ಅಂದ್ಕೊಂಡಿದ್ವಿ. ಸೊ ಫೈನಲಿ ಇವತ್ತು ಅದಕ್ಕೆಲ್ಲ ಕಾಲ ಕೂಡಿ ಬಂತು ನೋಡಿ. ರಶ್ ಇಲ್ಲ. ನಿನ್ನೆ ಎಲ್ಲ ಚಾಮುಂಡೇಶ್ವರಿದು ಗರ್ಭಗುಡಿಯಿಂದ ದೇವ್ರು ತೆಗೆದು ಮೆರವಣಿಗೆ ಎಲ್ಲ ಇತ್ತಂತಲ್ಲ, ಹಂಗಾಗಿ ನಿನ್ನೆ ಎಲ್ಲ ನಡೆದಿದೆ ಭೀಮ್ನಮಾಸೆ ದಿನ. ಇವತ್ತು ರಶ್ ಏನಿಲ್ಲ. ಹಾಗೆ ಅಲ್ಲಿ ತಾಯಿ ನೋಡಿದ್ದೆ, ಖುಷಿ ಆಯಿತು. ಅದರಿಂದ ಮುಂದೆ ಬಂದರೆ ನೋಡಿ ಇದು ಬಸವಪ್ಪನ ಗದ್ದಿಗೆ. ಇಲ್ಲೂ ಕೂಡ ಒಂದು ಪ್ರದಕ್ಷಿಣೆ ಹಾಕ್ಬಿಟ್ಟು ಗರ್ಭಗುಡಿ ತಾಯಿ ದರ್ಶನ ಮಾಡ್ಕೊಬಿಡೋಣ ಫಸ್ಟು ಅಂತ ಹೇಳಿ ಗರ್ಭಗುಡಿಗೆ ಬಂದ್ವಿ. ನಿನ್ನೆ ಅಷ್ಟೇ ಉತ್ಸವ ಎಲ್ಲ ಆಗಿದ್ರಿಂದ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಬಟ್ ಹೊರಗಡೆನೂ ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿದ್ರು. ಅದನ್ನೆಲ್ಲ ನಾವು ಬಂದಾಗ್ಲೇ ತೆಗಿತಾ ಇದ್ದಾರೆ, ಅಲ್ಪ ಸ್ವಲ್ಪ ಮಾತ್ರ ಇದೆ. ಇನ್ನು ಗರ್ಭಗುಡಿಲಂತೂ ಇನ್ನೂ ಏನಕ್ಕೂ ಕೈ ಹಾಕಿರಲಿಲ್ಲ ತೆಗೆಯೋದಕ್ಕೆ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಹೂವಿನ ಅಲಂಕಾರ ಎಲ್ಲ ಎಷ್ಟು ಚೆಂದ ಕಾಣಿಸ್ತೈತೆ. ತುಂಬ ಖುಷಿಯಾಯಿತು ನೋಡಿ ನಮಗಂತೂ. ಹಾಗೆ ಒಂದು ಸ್ವಲ್ಪ ಇರಲಿ ಅಂತ ಗರ್ಭಗುಡಿದು ಕೂಡ ವೀಡಿಯೋನ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ವಿ. ಒಳಗಡೆ ಲೈಟ್ ಏನೂ ಹಾಕಿಲ್ಲ, ದೀಪದಲ್ಲೇ ಅಮ್ಮನ್ನ ನೋಡಿಕೊಂಡು ಹೋಗಬೇಕು, ಅದೇನೇ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗಾಗಿ ಫೋಟೋ ಫೋನಿಗೇನು ಅಷ್ಟು ನೀಟಾಗಿ ಕಾಣಿಸಿಲ್ಲ, ಒಂದು ಸಾರಿ ದರ್ಶನ ಮಾಡ್ಕೊಳ್ಳಿ.
ಏನ್ ಕರೆ ಮಾತಾಡ್ತೀಯ? ನಾನು ಏನ್ ಸರಿಯಾಗಿ ಮಾತಾಡ್ತೀಯ ನೋಡು ಅಂತ ಇವಾಗ ಏನ್ ಕರೆ ಮಾತಾಡ್ತೀಯ ನೋಡುವ ನೀನು, ಏನ್ ಕರೆ ಮಾತಾಡ್ತೀಯ?
ಗಾಡಿ ಇಳಿದು ಕೆಳಗಡೆ ಬಂದ ತಕ್ಷಣ ಗಾಡಿ ಇಳಿಯೋಕ್ಕೂ ಮೊದಲೇ ದೂ ಅಷ್ಟು ದೂರಕ್ಕೇ ಕಾಣಿಸ್ತು. ಅದರಲ್ಲೂ ಗಾಡಿ ಇಳಿದು ಕೆಳಗಡೆ ಇಳಿದ ತಕ್ಷಣ ಅಂತೂ ಅದ್ಭುತನೇ, ಕಣ್ಣು ಮುಂದೆಗಡೆ ಬಂದಷ್ಟು ಖುಷಿ ಆಯಿತು ನೋಡಿ. ತಾಯಿನ ನೋಡಿ ಗರ್ಭಗುಡಿಗೆ ಹೋಗಿ ತಾಯಿ ದರ್ಶನ ಎಲ್ಲ ಪಡ್ಕೊಂಡು ಈ ಕಡೆ ಬಂದರೆ ಇಲ್ಲಿ ಪಾದ ಪ್ರತಿಷ್ಠಾಪನೆ ಆಗಿತ್ತು. ಮತ್ತು ಇದೆಲ್ಲ ಸರಿಯಾಗಿ ನಮಗೇನು ಅಂತ ಗೊತ್ತಿಲ್ಲ, ಇಲ್ಲೆಲ್ಲ ಬಂದು ಕಾಯಿನ ಅಂಟಿಸಿ ಎಲ್ಲರೂ ಕೂಡ ನಮಸ್ಕಾರನ ಮಾಡ್ಕೋತಾ ಇದ್ರು. ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾವು ಕೂಡ ಬಂದು ಕೈಯೆಲ್ಲ ಮುಕ್ಕೊಂಡು ತಾಯಿ ಚಾಮುಂಡೇಶ್ವರಿ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿನ ಮಾಡಿದ್ದಾರೆ ಅಂದರೆ ಇದು ಒಂದು ಗುಹೆ ಥರ ಇದೆ. ಇಲ್ಲಿ ಒಳಗಡೆ ಹೋಗ್ಬೋದು, ಅಲ್ಲಿ ಕಾಣಿಸ್ತಾ ಇಲ್ಲ, ಒಳಗಡೆ ಹೋಗ್ಬೋದು. ಇಲ್ಲಿಂದ ಹೋದರೆ ಎಲ್ಲಿಗೆ ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ. ಸುತ್ತ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ರೀತಿ ಪ್ರಾಣಿಗಳನ್ನೆಲ್ಲ ಇಟ್ಟು, ಜಿಂಕೆ ಆಗಿರ್ಬೋದು, ಹುಲಿ ಆಗಿರ್ಬೋದು, ಆ ಕಡೆ ಬಂದರೆ ನವಿಲು, ಎಲ್ಲ ರೀತಿಯ ಪ್ರಾಣಿಗಳನ್ನು ಕೂಡ ಬಂಡೆ ಕಲ್ಲುಗಳ ರೀತಿನಲ್ಲಿ ಮಾಡಿ ಆ ಕಡೆ ಈ ಕಡೆ ದೇವ್ರುಗಳನ್ನ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲನೂ ನೋಡೋದಕ್ಕೇ ಒಂದು ಖುಷಿ ಆಗ್ತಾಯಿತ್ತು, ತುಂಬ ಅಂದರೆ ತುಂಬ ಸಂತೋಷ ಆಗ್ತಾಯಿತ್ತು. ಮೇಲತ್ತುತ್ತಾ ಹತ್ತುತ್ತಾ ಅಂತೂ ಆ ಕಡೆ ಈ ಕಡೆ ಬಂಡೆಕಲ್ಲನ್ನ ನೋಡೋದು, ಬಂಡೆಕಲ್ ಮೇಲೆ ನಿರ್ಮಿಸಿರುವಂಥ ಒಂದು ಪ್ರಾಣಿಗಳ ಆಕೃತಿನ ಇರ್ಬೋದು, ಎಲ್ಲ ಕೂಡ ತುಂಬ ಇಷ್ಟ ಆಯ್ತಾಯಿತ್ತು. ಇನ್ನು ಹತ್ರಕ್ಕೆ ಬಂದ್ರಂತೂ ತಾಯಿ ಎದ್ದು ಬರೋ ಥರ ಕಾಣಿಸ್ತಾ ಇತ್ತು. ಒಂಥರ ಹಾರ್ಟ್ಬೀಟೇ ಜೋರಾಗೋಯ್ತು, ಡಗ್ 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 ಅಂತ ಹೊಡ್ಕೊಳ್ಳೋದಕ್ಕೆ ಶುರು ಆಗ್ಬಿಡ್ತು. ಅಷ್ಟು ಖುಷಿ ಆಗ್ತಾಯಿತ್ತು ನೋಡಿ. ಎಲ್ಲ ಕಡೆಗಳಲ್ಲೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿದಷ್ಟೂ ಸಾಕಾಗಲ್ಲ, ಎಷ್ಟು ನೋಡಿದ್ರು ಎಷ್ಟು ಸುತ್ತ ನೋಡಿದ್ರೂ ಆ ಒಂದು ಏನು ನಿರ್ಮಾಣಗೊಳಿಸಿದ್ದಾರೆ ಎಲ್ಲ ಕೂಡ ಒಂದಕ್ಕಿಂತ ಒಂದು ಅದ್ಭುತವಾಗೈತೆ. ದೇವ್ರನ್ನ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಫುಲ್ ಕ್ರೌಡ್ ಆಗಿಬಿಟ್ರು ಅಷ್ಟೇ. ಫ್ರೀ ಇತ್ತು ಅವಾಗ, ಇವಾಗ ಸ್ವಲ್ಪ ಜಾಸ್ತಿ ಜನ ಆಗ್ಬಿಟ್ರು, ಏನು ಮಾಡೋಕ್ಕಾಗಲ್ಲ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು.
ಒಂದ್ ರೌಂಡ್ ಬಾ ಅನ್ನೋ. ಅಯ್ಯೋ ಬೈತಾರ ಅವ್ರು.
ತಾಯಿ ದರ್ಶನ ಎಲ್ಲ ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ತುಂಬ ಖುಷಿ ಆಯಿತು ಇವತ್ತು ತಾಯಿ ದರ್ಶನ ಮಾಡಿದ್ದು. ತುಂಬ ದಿನಗಳಿಂದ ಅಂದ್ಕೊಂಡಿದ್ವಿ ಹೋಗ್ಬೇಕು, ತಾಯಿ ದರ್ಶನ ಪಡೆದು ಬರಬೇಕು ಅಂತ. ಎಲ್ಲರೂ ಹೇಳ್ತಾ ಇರೋದನ್ನ ಕೇಳಿ ನಿಜವಾಗ್ಲೂ ಅದಕ್ಕೆ ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತಾರಲ್ಲ, ಸೊ ಫೈನಲಿ ನಮಗೆ ಇವತ್ತು ಕಾಲ ಕೂಡಿ ಬಂದಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ, ಹೇಳೋಕ್ಕಾಗ್ತಾ ಇಲ್ಲ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಮೇಲೂ ತಾಯಿ ಆಶೀರ್ವಾದ ಇರಲಿ. ಜಗತ್ತನ್ನೇ ಕಾಯುವಂಥ ಜಗನ್ಮಾತೆ.
ಎಲ್ರಿಗೂ ಹರಸಿ ಹಾರೈಸಿ ಒಳ್ಳೇದು ಮಾಡು ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೇದು ಮಾಡಿ ಕಾಪಾಡು ತಾಯೇ, ಕಾಪಾಡು. ಸೃಷ್ಟಿಯೇ ನೀನು, ಸೃಷ್ಟಿಯೇ ನಿನ್ನಿಂದ, ಇನ್ನೇನಿದೆ ಎಲ್ಲ ನಿನ್ನ ಕೈಯಲ್ಲೇ. ಫ್ರೆಂಡ್ಸ್, ಎಲ್ಲ ಒಳ್ಳೆ ಕಾಯಿ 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 ಅಂತಾವೆ.
ಕೈ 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 ಅಂತವ್ರೆ.
ಪೂರ್ತಿ ಕವರ್ ಮಾಡೋಕ್ಕಾಗಿಲ್ಲ ದೇವಸ್ಥಾನನ. ನಾವು ಎಷ್ಟು ಸಾಧ್ಯ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀವಿ. ಎಲ್ಲ ಹೊರಡೋದ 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 ಅಂತ ಒಂದೇ ಸಮ ಒಂದೇ ರಾಗ, ಏನು ಮಾಡೋಕ್ಕಾಗಲ್ಲ.
ಆ ಹೇಳಿರಿ. ಹಾ ಆಯ್ತು, ಹೊರಡ್ತಾವಿ ಇಲ್ಲಿಂದ.
ಹಂಗಾಗಿ ಹೊರಡ್ತಾ ಇದ್ದೀವಿ.
ಹಂಗೆಲ್ಲ ಎಸಿಬಾರ್ದು ರೋಡಲ್ಲಿ. ಬಿಸ್ಕೆಟ್ ಯಾರು ಕೊಟ್ರು ನಿಮ್ಗೆ?
ಎಲ್ಲರೂ ಬಂದು ಕುತ್ಕೊಬಿಟ್ಟು ಒಂದೇ ಸಮ ಹೊಟ್ಟೆ ಉರ್ಸಾಕ್ಬಿಟ್ರು ನಮ್ಮನ್ನ. ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಬೆಳಕು ಜಾಸ್ತಿ ಆಗೋಯ್ತು.
ಕೊಡ್ಲಾ? ಏ ಖುಷಿ ಲೋ, ಅಲ್ಲ ಸೀಟ್ ಸೀಟ್ ಕೊಟ್ಟಾಗ ಬಂದ್ ಇಲ್ಲಿ ಕುತ್ಕೊಬಿಡಿ.
ಮಾತಾಡಿ.
ಅಲ್ಲಿ ಸೀಟ್ ಇಲ್ಲ ಅಂದಾಗ ಖುಷಿ ಮ್ಯಾರಿಗೋಲ್ಡ್ ಐತೆ ಕೊಡ್ಲಾ?
ಯಾರ್ದದು? ಅಮಿತದ? ಕಿಶನ್ ಕಿಶನ್ದು.
ಇನ್ಯಾವ್ದು ಇಲ್ಲ.
ಯಾವ್ದಾದ್ರು ಒಂದ್ ದೇವಸ್ಥಾನದಲ್ಲಾದ್ರೂ ನಿಂತ್ಕೊಂಡು ಎಲ್ಲ ಒಂದ್ ಫೋಟೋ ತಗೋಸ್ಕೋಬೇಕು.
ಟಾಟಾ ಬಿಡ್ತೇನೆ.
ಯಾವ್ದಾದ್ರು ಒಂದ್ ದೇವಸ್ಥಾನದಲ್ಲಿ ಎಲ್ಲಾರು ಒಟ್ಟಿಗೆ ನಿಂತ್ಕೊಂಡಂತ ಚಾಮುಂಡಿ ತಾವ್ ತೆಗಿಸ್ಕೋಬೇಕಾಗಿತ್ತು. ಇಲ್ಲಿ ಅದು ಐಟ್ ಇತ್ತಲ್ವಾ, ಚಾಮುಂಡೇಶ್ವರಿ ಚೆನ್ನಾಗ್ ಕಾಣಿಸ್ತಿತ್ತು ಒಟ್ಟಿಗೆ ತಗಸ್ಕೊಂಡಿದ್ದಿದ್ರೆ.
ನಮ್ಮ ಮನೆಯವ್ರ ಏನ್ ದರ್ಶನ ಮಾಡೋರು ಇಲ್ಲ, ಕ್ಯೂವಲ್ ಸುಮ್ಮನೆ ನಡ್ಕ ಬಂದ್ಬಿಟ್ಟ ಆಚೆ ನಿಂತ್ಕೊಂಡಾರ ಗೊತ್ತಿಲ್ಲ. ಯಾವ ದೇವಸ್ಥಾನಕ್ಕೆ ಹೋದ್ರು ಊರು ಮುಂದೆ ರೋಡಲ್ಲಿ ನಿಂತಿರ್ತಾರೆ. ದರ್ಶನ ಮಾಡೋದ್ ಬಿಟ್ಟು ಜನ ಕಳಿಸ್ತಾರೆ, ಆಚೆ ನಡೀರಿ ಆಚೆ ನಡೀರಿ ಅಂತ. ಉಸ್ತುವಾರಿ ತಗೊಂಡಿದ್ದು. ಯಾವ ದೇವಸ್ಥಾನಕ್ಕೆ ಹೋಗಿ ಯಾವ ದೇವಸ್ಥಾನಕ್ಕೆ ಹೋಗಿ ಹೋಗ್ ಗಾಡಿ ತಗೊಂಡ್ ನಿಂತಿರೋದು, ಗಾಡಿ ತಗೊಂಡ್ ನಿಂತಿರೋದು.
ಎಲ್ಲ ಜಗಳಕ್ಕೆ ಕೈಕೊಂಡ್ಬಿಟ್ಟವ್ರೆ. ನೀಟಾಗಿ ಇನ್ನೂ ಕೈ ಮುಗಿಬೇಕಾಗಿತ್ತು, ದರ್ಶನ ಮಾಡ್ಬೇಕಾಗಿತ್ತು. ಫೋಟೋಸ್ ತಕೊಳ್ಳಿಲ್ಲ, ಏನು ಮಾಡ್ಕೊಳ್ಳಿಲ್ಲ. ಕೈ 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 ಅನ್ಕ ಕರ್ಕೊ ಬಂದ್ಬಿಟ್ರು. ಅದಕ್ಕೆ ಎಲ್ಲಾರ ಮೇಲೂ ಫೈಟ್ ಫೈಟ್ ಮಾಡ್ತಾ ಇರೋದು.
ನಾನೆಲ್ಲ ಪಾಪ ಮೂರ್ ಮೂರ್ ಸಲ ಬಂದು ಒಂದ್ಸಲ ಕೈ ಮುಖ ಹೋಗ್ಲಿ ಅಂತ ಕರೆದ್ರು ಅನ್ಕೊಂಡೆ, ಅದಕ್ಕೆ ಹಿಂದೆ ಬಂದೆ. ಯಾಕೋ ದರ್ಶನ ಮಾಡಂಗ್ ಕಾಣ್ತಾರ, ಇದ್ನಾರು ಮಾಡ್ಲಿ ಅಂತ ಜನ ಕಳ್ಸೋದ್ನ ಆಚೆಗೆ.
ಏನ
ಖುಷಿ ಹೋಗು ವಾಪಸ್ಸು.
ಮಕ್ಳು ಸೈನಿ ಎಲ್ಲ ಕೆಳಗ್ ಕೂತ್ಕೊಂಡ್ಬಿಟ್ಟಾರೆ, ಫೋನಲ್ಲಿ ಗೇಮ್ ಆಡ್ಕೊಂಡು ಬ್ಯುಸಿ ಆಗ್ಬಿಟ್ಟಾರೆ. ಅದೇ ಮಾಡ್ತಾ ಇರೋದು. ಅಮ್ಮೆ ಅಮ್ಮೆ.
ಎರಡು ತಿಂಗಳಿಗೆ ಕಲ್ತಾರೆ, ವರ್ಷ ಎಲ್ಲ ಹೋಗಿ ಇನ್ನೇನೇನು ಹೇಳೋದು.
ಹೋದ್ಲು ಹೋಗಿ ತಿಂಡಿ ತಿನ್ನೋಣ ಅಂತ ಬಂದಿದೀವಿ. ಏನ್ ರಶ್ಶು ಅಂತೀರಾ, ಯಪ್ಪ ದೇವಾ, ಜಿಗಿ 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 ಅಂತವ್ರೆ. ಒಬ್ಬೊಬ್ರಿಗೆ ಇಸ್ಕೊಳಕ್ಕೆ ಟೋಕನ್ ಸಿಸ್ಟಮ್ ಬೇರೆ, ಒಬ್ಬೊಬ್ರಿಗೆ ತಗೊಳಕೇನೆ ಒಂದೊಂದ್ ಒಪ್ಪತ್ತೈತೈತೆ. ನನ್ ತಂಗಮ್ಮ ಅಲ್ಲಿ ಇಲ್ಲಿ ಅಂತ ಅಲಿತಾದೆ ಮಸಾಲೆ ದೋಸೆ ಹಿಡ್ಕೊಂಡು ಮತ್ತೆ ಕುತ್ಕೊಂಡು ತಿಂತಾನೆ ಇಲ್ಲ. ಅಲ್ಲ, ನಮ್ಮ ಅಕ್ಕ ಮಸಾಲೆ ದೋಸೆ ತಿಂತವಳೆ, ನಮ್ಗೆ ಸೆಟ್ ದೋಸೆ ಹೇಳಿದಾಳು ಅಂತ. ನಮ್ಗೇನೆ ಎಲ್ಲಾರ್ಗು ಸೆಟ್ ದೋಸೆ ಕೊಡ್ಬಾರ್ದು ಅವರು. ಮಸಾಲೆ ದೋಸೆ ಸೆಟ್ ದೋಸೆ ಅಂತ ತಗೊಂಡಿದ್ದೆ ತಗೊಂಡಿದ್ದು ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಚೆನ್ನಾಗಿಲ್ವಾ? ಇನ್ನೇನ್ ತಿಂದಾಯ್ತು, ಹೊರಡ್ಬೇಕು. ಹೊರಡುವಾಗ ವಡೆ ವಡೆ ನೆನೆಸ್ಕೊಂಡವ್ರೆ ನೋಡಿ. ಅಪ್ಪ ತಿನ್ಕಂತ ನೋಡಿ, ಬೇಡ ಖಾಲಿ ಮಾಡೋದಂತ. ಅವ್ರು ತಿನ್ನಕ್ಕಲ್ವಂತೆ, ಮುರ್ಕೊಡ್ತಾವ್ರಂತೆ ಅವ್ರಿಗೆ. ಓಕೆ, ತಿಂಡಿ ಆಯ್ತು ಫ್ರೆಂಡ್. ಇವಾಗ ಮತ್ತೆ ನೆಕ್ಸ್ಟ್ ಪ್ಲೇಸ್ನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತೆಲ್ಲ ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋ ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಇದು ಆಲ್ರೆಡಿ ನಾನು ಮನೆಯಿಂದ ಸ್ಟಾರ್ಟ್ ಮಾಡಿದ ವ್ಲಾಗ್ ಆಗಿರೋದ್ರಿಂದ ತುಂಬ ಲೆಂತಿ ಆಗ್ಬಿಟ್ಟಿದೆ, ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗಬಾರ್ದಲ್ವ? ಹಂಗಾಗಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋನ ಕೂಡ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಡೇ ಫುಲ್ ಟ್ರಿಪ್ ಇರುತ್ತೆ. ಇವತ್ತು ಬರೀ ಒಂದೇ ಒಂದು ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಿರೋದಷ್ಟೇ. ಇನ್ನು ಇವಾಗ ನೈನ್ ತರ್ಟಿ, ಇನ್ನೂ ರಾತ್ರಿ ತನಕ ಓಡಾಡೋದಿದೆ. ಎಲ್ಲೆಲ್ಲಿಗೆಲ್ಲ ಹೋಗ್ತೀವಿ, ಯಾವ ದೇವಸ್ಥಾನ ನೋಡ್ತೀವಿ, ಯಾವ ಪ್ಲೇಸ್ನ ನೋಡ್ತೀವಿ, ಪ್ರತಿಯೊಂದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ಆ ವಿಡಿಯೋನ ಕೂಡ ನೋಡಿ. ಹಾಗೆ ಈ ವಿಡಿಯೋನ ನೋಡ್ತಾ ಇರೋರಲ್ಲಿ ಮತ್ತೊಂದು ಸಾರಿ ಕೇಳ್ಕೊತಾ ಇದ್ದೀನಿ, ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ.
ಜನ ಬೈಕ್.
ಎಲ್ಲ ಹತ್ತದ್ಮೇಲೆ ಹತ್ಬೇಕು, ಇಲ್ಲ ಹಿಂದಕ್ಕೆ ಹೋಗಿ ಅವ್ರ ಹತ್ತಕ್ ಜಾಗ ಬಿಡಿ.
ಆಯ್ತಾ? ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ಇನ್ನೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಕ್ಳುಗಳು ಚೇಂಜ್ ಇಲ್ಲ, ಚೇಂಜ್ ಇಲ್ಲ, ನಿಜ ಚೇಂಜ್ ಇಲ್ಲ.
ಓ ಯಾವ್ದಪ್ಪ ಹಾ,
ಸೊ ಫೈನಲಿ
ಅಲ್ಲೇ ನೀರು ತಗೋಬೇಕಿಲ್ವಾ ಕುಡಿಯೋಕೆ ಒಂದ್ ಎರಡು ಲೀಟ್ರ್?
ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಮುಗೀತು. ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ ನೋಡೋಣ.
ಹಾ ಹ್ಮ್
ನೋಡೋಣ ಕುತ್ಕೊಳ್ಳಿ. ಹೊಟ್ಟೆ ಗಂಟೆ
ಅವ್ರ ಹೊಟ್ಟೆ ಹಸ್ಬಿಟ್ಟದೆ ತಿಂದವ್ರೆ, ಹಂಗ ಅದಕ್ಕೆ ಹಂಗ ಆಡ್ತೀರ ನೀವು. ಹ್ಮ್ ಕುಡಿ ಸುಮ್ಮನೆ
ಏನ್ ಕುಡಿತಾ ಇದ್ದಳು?
ನೀರು.
ಹಾ
ಬಿಸಿನೀರು ಕೂಲ್ ಮಾಡ್ಕೊಂಡು ಇವಾಗ ಪುನಃ ಸ್ಟ್ರಾಂಗ್ ಆಯ್ತು.
ಓಕೆ, ಬಾಯ್
ಸರಿ ಸರಿ.
ಬಾಯ್ ಬಾಯ್ ಅಕ್ಕ, ಬಾಯ್
ಬಾಯ್. ಶೆಕೆ.
ಹಾ
ಅಕ್ಕ, ಬಾಯ್ ಅಕ್ಕ, ಬಾಯ್.
ಬಾಯ್. ನನ್ ಬಾಯಿ ಹೇಳಿಕಿಲ್ಲ ನಿಮ್ ವಿಡಿಯೋ ಆಫ್ ಮಾಡ್ಬಿಡ.
ಏನಾಗಲ್ಲ ಬೇಡ ಬಿಡು.
ಆ ಏನು?
ನನ್ ಬಾಯಿ ಹೇಳಿಕಿಲ್ಲ ನಿಮ್ ವಿಡಿಯೋ ಆಫ್ ಮಾಡ್ಬಿಡ.
ಇಲ್ಲ ಜರ್ಕ್ ಜರ್ಕ್ ಏನ್ ಜರ್ಕಿಲ್ವಾ?
ಬಾಯ್, ನೆಕ್ಸ್ಟ್ ಸಿಗ್ತೀವಿ ಅಪ್ಪ, ಬಾಯ್ ಬಾಯ್.
ಏನಾಗಲ್ಲ, ಕ್ಲಾಂಪ್ ಕಳವಲ್ವ ಹಿಂದೆ ಮುಂದೆ?
ಏನು ಇಲ್ಲ, no scene create. Okay, ಬಾಬಾ ಬಾಯ್, ಬಾಬಾ ಬಾಯ್,
ಏನಿಲ್ಲ ಬಾ ಹಂಗಾರೆ. ಕ್ಲಾಂಪ್ ಹಾ
ಎಂಚು ಬಾಯ್. ಇದೊಂದಕ್ಕೆ ಎಂಡ್ ಮಾಡ್ತಾ ಇದ್ದೀನಿ ಈಗ, ಸಾಕಲ್ಲ, ಮನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಮುಂದೆ ಕೂತ್ಕೊಳ್ಳೋರು.
ಇನ್ ಮಿಕ್ಕಿದ್ದೆಲ್ಲ ಫಟಾಫಟ್ ಅಂತ ಆಗೋಯ್ತದಲ್ಲ ಬೇಗ ಬೇಗ ಅಲ್ವಾ? ಅದನ್ನ ಒಂದು ಮಾಡ್ಕೊಳ್ಳೋದ, ಇದನ್ನ ಎಲ್ಲಿಗೆ ಎಂಡ್ ಮಾಡ್ತೀನಿ?
ನಂಗೆ ಎತ್ಕೊಂಡೋಗೋಣ ಸಿದ್ಧಗಂಗಾ ಮಠಕ್ಕೆ.
ನೋಡ್ರಿ, ಯಾ ಹಿಂಗಾಯ್ತು ಹಿಂಗ್ ನೋಡ್ರಿ ನಿಮ್ಗೆ ಅನುಕೂಲ. ಹಾ,
ಹಾ
ಎಲ್ಗ್ ಹೋಗದಂತ?
ಸಿದ್ಧಗಂಗಾ ಮಠ
ನೋ ಪ್ಲೇಸ್ ಹೇಳ್ಬಾರ್ದಪ್ಪ.
ಸಿದ್ಧಗಂಗಾ ಮಠ ನೋಡ್ರಿ.
ನಾನು ಕ್ಯೂರಿಯಾಸಿಟಿಲಿ ಇಟ್ಟಿದ್ದೆ ಈ ವಿಡಿಯೋಗೆ. ಏ ಊಫಿ ಊಫಿಯ ಅದೇನು ಅಂತ ನೀವು ಯಾರು ಕೇಳಿಸ್ಕೊಂಡಿಲ್ಲ, ಅವರು ಹೇಳಿಲ್ಲ ಆಯ್ತಾ? ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ. ಏ ಬಾಯ್ ಮಾಡ್ರು.
ಯಾವ್ದೋ ಕುಡಿ ಜೊತೆಗೆ.
ಬಾಯ್.
ಏ ಇಲ್ಲಿ ಇಬ್ರು ಮಾತ್ರ ಕೂತ್ಕೊಳ್ರ.
ಎಲ್ಲ ಬಿಸಿ ಆಗ್ಬಿಟ್ಟದೆ.
ಹೋಗ ಹೋಗ.
ನಾನು ಯಾರಿಗೂ ಎದ್ರಕಿಲ್ಲ ಅಲ್ಲಿ ನೋಡಿ. ಏನ್
ಹೋಗ.
ಎದ್ರಕಿಲ್ಲ ಯಾರಿಗೂ. ಏ ಸುಮ್ನಿರು ಆಯ್ತು.
ಕೂತ್ಕೊಳ್ಳ ನೀನು, ಕೂತ್ಕೊಳ್ಳ ಕೂತ್ಕೊಳ್ಳ ಕೂತ್ಕೊಳ್ಳ.
ಕೂರ್ಸಿ ಅವನ್ನೇ ತೆಗಿ.
ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಆಯ್ತಾ?
ಅವನ ಎದ್ರಕಿಲ್ಲ ಅವನು, ನೀವ್ ಏನ್ ತೋರ್ಸಿದ್ರು ಎದ್ರಲ್ಲ ಅವನು.
ಇದೇ ಟ್ರಿಪ್ಪು ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡದೆ ನೋಡ್ತಾ ಇರಿ.
ಮಂಡ ಮಂಡ.
ಅಲ್ಲೇ ಇಳಿಸ್ಬಿಟ್ಟು ಹೋಯ್ತಾ ಇರ್ತೀನಿ.